ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್‌ಬಾಸ್. ಕಳೆದ 11 ಸೀಸನ್ಗಳನ್ನ ಯಶಸ್ವಿಯಾಗಿ ನಿರೂಪಣೆ ಮಾಡಿದ್ದಾರೆ kiccha sudeep. ಆದ್ರೆ ಬಿಗ್‌ಬಾಸ್ ಸೀಸನ್-11 ನಡೆಯುತ್ತಿದ್ದಾಗಲೇ kiccha sudeep ಅವರು ವಿದಾಯವನ್ನ ಹೇಳಿದ್ರು. ಆದ್ರೀಗ ಕಿಚ್ಚ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಬಿಗ್‌ಬಾಸ್ ಸೀಸನ್-12ಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು, ಹಿಂದಿನ ಸೀಸನ್ ಬಗ್ಗೆ ಇದ್ದಂತ ಅಸಮಾಧಾನದ ಬಗ್ಗೆ ಬಹಿರಂಗಪಡಿಸಿದ್ದಾರೆ. ಅವರು ಶೋನಿಂದ ಹಿಂದೆ ಸರಿಯುವ ನಿರ್ಧಾರ ಮಾಡಿದ್ದು ಯಾಕೆ ಎಂಬ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇತ್ತು. ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ಬಿಗ್‌ಬಾಸ್ ಕಾರ್ಯಕ್ರಮದಲ್ಲಿ ಕನ್ನಡಕ್ಕೆ ಸರಿಯಾದ ಮನ್ನಣೆ ಸಿಗ್ತಾ ಇರಲಿಲ್ಲ ಎಂಬ ಕಾರಣಕ್ಕೆ kiccha sudeep ನಿರೂಪಣೆಯನ್ನ ನಿಲ್ಲಿಸೋದಕ್ಕೆ ನಿರ್ಧಾರ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಕೊನೆಗೂ ಸುದೀಪ್ ಅವರ ಮನವೊಲಿಸುವಲ್ಲಿ ಕಲರ್ಸ್ ವಾಹಿನಿ ಸಕ್ಸಸ್ ಆಗಿದೆ. ಮತ್ತೆ kiccha sudeep ಬಿಗ್‌ಬಾಸ್ 12ಕ್ಕೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಅಷ್ಟಲ್ಲದೆ ಇದೊಂದೇ ಸೀಸನ್ ಅಲ್ಲ, ಇನ್ನು 4 ಸೀಸನ್ಗೂ ಕೂಡ ಕಿಚ್ಚ ಬಿಗ್ ಬಾಸ್ನಲ್ಲೇ ಇರ್ತಾರೆ ಅನ್ನೋದನ್ನ ಅವರೇ ರಿವೀಲ್ ಮಾಡಿದ್ದಾರೆ.
Everything is very honestly done. ನಾನು ಅವಾಗ ಮಾಡೋಕ್ಕಾಗಲ್ಲ ಅಂದಿದ್ದು there was honesty to it. ಯಾಕಂದರೆ ಟ್ವೀಟು ಆ್ಯಕ್ಚುಲಿ ಒಂದು ಎರಡು ಎರಡೂವರೆ ಗಂಟೆಗೆ ಹಾಕಿದ್ದೆ. ಸೊ ಬಹುಶಃ ಯಾರೂ ತುಂಬ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ ಅದನ್ನು, ಪ್ರಕಾಶು ತೊಗೊಂಡಿರಲಿಲ್ಲ. ಮೋಸ್ಟ್ಲಿ ಅವ್ರು one of the day mostly ನಾನು ಚಕ್ರಿ ಎಲ್ಲ ಕೂತು ಪಾರ್ಟಿ ಮಾಡಿದಾಗ ಹಾಕಿರೋ ಟ್ವೀಟ್ ಅನ್ಕೊಂಬಿಟ್ಟಿದ್ದಾರೆ. ಅದು ಹಾಗಿರಲಿಲ್ಲ. So there was an honesty to it. I think ವಾಪಸ್ ಬಂದಿದ್ದು has got an equal honesty. Will speak about it as and the press meet happens. I think ಈ AVs ನನಗೇನು ಗೊತ್ತಿಲ್ಲ actually. I just saw it today and that was very overwhelming. And ನಾವು ವಾಪಸ್ ಬರೋದಕ್ಕೆ one of the main prime reasons ಕೂಡ ಪ್ರತಿಯೊಬ್ಬರು ನಮಗೆ ಹೇಳಿದ ರೀತಿ ಇರ್ಬೋದು, ಕರೆದಿದ್ದ ರೀತಿ ಇರ್ಬೋದು, ಬೇಕು ಅಂತ ಹೇಳಿದ ಒಂದು ವಿಧಿ ಇರ್ಬೋದು. So there's a lot of thing that happen and yeah, today we are here and I am very happy. Especially ಆ AVs ಎಲ್ಲ ನೋಡಿದಾಗ, ಜನಗಳ ಅಭಿಪ್ರಾಯಗಳನ್ನ ನೋಡಿದಾಗ at least it's very touching. So I think IPL ರೇಂಜಿಗೆ ನೋಡ್ತಾರೆ ಬಿಗ್ ಬಾಸ್ನ. ಒಂದು 3 ತಿಂಗಳು ಯಾವುದಕ್ಕೂ ತಲೆ ಹಾಕಲ್ಲ, ಆ ಥರ ನೋಡ್ತಾರೆ ಅಂದಾಗ I think it becomes our responsibility also to make it a better program and bigger, much bigger to everybody. ಇವಾಗ ಅಲ್ಲಿ ನೀವು AVL ನೋಡಿದ್ರೆ ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಸು they are experience, ಅವ್ರ ಎಕ್ಸ್ಪೀರಿಯನ್ಸಸ್ನ ನಾನಾ ರೀತಿಯಲ್ಲಿ ಹೇಳ್ಕೊಂಡ್ರು. ಅವ್ರಿಗೆ ಹೇಗೆ ವೈಯಕ್ತಿಕವಾಗಿ ಹೆಲ್ಪ್ ಆಗಿದೆ. Because I personally believe Bigg Boss ಅನ್ನೋ ಒಂದು ವೇದಿಕೆ ಏನಿದೆ ತುಂಬ ಜನಕ್ಕೆ ಒಂದು ಕೆರಿಯರ್ ರೂಪಿಸ್ಕೊಟ್ಟಿದೆ. ಆಲ್ರೆಡಿ ಎಕ್ಸಿಸ್ಟಿಂಗ್ ಕೆರಿಯರ್ನ ಇನ್ನೂ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗಿದೆ. ಅವರ ಪರ್ಸ್ನಾಲಿಟಿನ ಇಂಡಸ್ಟ್ರಿಗೆ, ಜನಗಳಿಗೆ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದೆ. ನೀವು ಒಬ್ಬರು ವ್ಯಕ್ತಿ, ನಿಮ್ಮಲ್ಲೊಂದು ವ್ಯಕ್ತಿತ್ವ ಇದೆ, ಕಲೆ ಅನ್ನೋದು ಬಿಟ್ಟು ಅನ್ನೋದನ್ನು ಕೂಡ ಹೊರತುಪಡಿಸಿ, ಅದೆಲ್ಲ ಹೊರತುಪಡಿಸಿ ಹೇಳ್ಕೊಡುತ್ತೆ. So I think it's a very big stage and it's coming back. Everything is very honestly done. ನಾನು ಅವಾಗ ಮಾಡೋಕ್ಕಾಗಲ್ಲ ಅಂದಿದ್ದು there was honesty to it. ಯಾಕಂದರೆ ಟ್ವೀಟು ಆ್ಯಕ್ಚುಲಿ ಒಂದು 2-2.5 ಗಂಟೆಗೆ ಹಾಕಿದ್ದೆ. ಸೊ ಬಹುಶಃ ಯಾರೂ ತುಂಬ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ ಅದನ್ನು, ಪ್ರಕಾಶು ತೊಗೊಂಡಿರಲಿಲ್ಲ. ಮೋಸ್ಟ್ಲಿ ಅವ್ರು one of the day mostly ನಾನು ಚಕ್ರಿ ಎಲ್ಲ ಕೂತು ಪಾರ್ಟಿ ಮಾಡಿದಾಗ ಹಾಕಿರೋ ಟ್ವೀಟ್ ಅನ್ಕೊಂಬಿಟ್ಟಿದ್ದಾರೆ. ಅದು ಹಾಗಿರಲಿಲ್ಲ. So there was an honesty to it. I think ವಾಪಸ್ ಬಂದಿದ್ದು has got an equal honesty. Will speak about it as and the press meet happens. I think ಈ AVs ನನಗೇನು ಗೊತ್ತಿಲ್ಲ actually. I just saw it today and that was very overwhelming. And ನಾವು ವಾಪಸ್ ಬರೋದಕ್ಕೆ ಒನ್ ಆಫ್ the main
ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ film reporter Keerthi Patil. News desk ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ ಪಾಟೀಲ್, ಸೀಸನ್ 11 ಆರಂಭಕ್ಕೂ ಮುನ್ನಾನೆ kiccha sudeep ಅವರು ಅವರ ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದ್ರು, ಇದು ನನ್ನ ಲಾಸ್ಟ್ ಸೀಸನ್ ಅಂತ ಹೇಳಿ. ಅದಾದ ನಂತರ ಟ್ವೀಟ್ ಮುಖೇನಾನು ಕೂಡ ಕನ್ನಡಿಗರಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಈಗ ಏಕಾಏಕಿಯಾಗಿ ಮತ್ತೊಂದು 4-5 ಸೀಸನ್ ನಡೆಸೋದಕ್ಕೆ ಓಕೆ ಅಂದಿದ್ದಾರೆ. ಏನ್ ಕಾರಣ ಇರಬಹುದು?
ರಾಮ್, ಬಿಗ್‌ಬಾಸ್ ಸೀಸನ್-12 ಕೌಂಟ್‌ಡೌನ್ ಈಗಾಗಲೇ ಶುರುವಾಗಿರುವಂಥದ್ದು. ಅದರಲ್ಲೂ ತೆರೆಮರೆಯಲ್ಲಿ ಈಗಾಗಲೇ ಬಿಗ್‌ಬಾಸ್ ಸೀಸನ್-12ಕ್ಕೆ ಯಾವ ರೀತಿ ತಯಾರಿಗಳನ್ನು ನಡೆಸಬೇಕು, ಮನೆ ಕಲರ್ಫುಲ್ ಆಗಿರಬೇಕು ಅನ್ನುವಂಥದ್ದು, ಯಾವ ರೀತಿ ಮನೆ ಇಂಟೀರಿಯರ್ ಇರಬೇಕು, ಫರ್ನಿಚರ್ ಇರಬೇಕು, ಪ್ರತಿಯೊಂದು ಈಗಾಗಲೇ ಪ್ಲಾನ್ ಮಾಡ್ತಾ ಇದ್ದಾರೆ. ಜೊತೆಗೆ ಕಂಟೆಸ್ಟೆಂಟ್ಸ್, ಮುಖ್ಯವಾಗಿ ಯಾವ ರೀತಿ ಕಂಟೆಸ್ಟೆಂಟ್ಸ್ ಇಲ್ಲಿ ಇರಬೇಕು ಅನ್ನುವಂಥದ್ದು. ಅದರಲ್ಲೂ ಸಹ ಮುಖ್ಯವಾಗಿ ಏನಂತ ಹೇಳಿದ್ರೆ ಯಕ್ಷ ಪ್ರಶ್ನೆ ಒಂದಿತ್ತು, ಸುದೀಪ್ ಅವರು ಸೀಸನ್ 12ನ್ನ ನಡೆಸ್ಕೊಡ್ತಾರಾ ಇಲ್ವಾ? ಎಲ್ಲೋ ಒಂದ್ ಕಡೆ ಅಂತೆ ಕಂತೆಗಳು ಕೇಳಿ ಬಂದಿತ್ತು ಸಹ. ಆದ್ರೆ guarantee news ಮೊದಲದಾಗಿ ಬ್ರೇಕ್ ಮಾಡಿತ್ತು, ಇಲ್ಲ kiccha sudeep ಅವರೇ ಸೀಸನ್ 12ನ್ನ ಖಚಿತವಾಗಿ ನಡೆಸ್ಕೊಡ್ತಾರೆ ಅನ್ನುವಂಥದ್ದು. ಇವತ್ತು ಎಲ್ಲಾ ಪ್ರಶ್ನೆ ಇರ್ಬೋದು, ಗೊಂದಲಗಳಿಗೆ ತೆರೆ ಸಿಕ್ಕಿರುವಂಥದ್ದು, ಒಂದು ಗ್ಯಾರಂಟಿ ಸಿಕ್ಕಿರುವಂಥದ್ದು. ಸುದೀಪ್ ಅವರೇ ಸ್ವತಃ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರು, ಈ ಕುರಿತು ಮಾತನಾಡಿದ್ರು. ಹೌದು, ನಾನು 2 ಗಂಟೆಗೆ ಒಂದು ಟ್ವೀಟ್ ಮಾಡಿದ್ದೆ, ಯಾರು ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ, ಬಹುಶಃ ಪಾರ್ಟಿ ಮೂಡಲ್ಲಿ ನಾನೇನೋ ಟ್ವೀಟ್ ಮಾಡಿರ್ತೀನಿ ಅನ್ಕೊಂಡಿದ್ರು. ಆ ಕ್ಷಣಕ್ಕೆ ನಾನು ಹೇಳಿದ್ದು ನಿಜ, ನಾನು ಬಿಗ್‌ಬಾಸ್ ಮುಂದಿನ ಸೀಸನ್ ಏನಿತ್ತು ಅದನ್ನ ನಡೆಸ್ಕೊಳ್ಬಾರ್ದು ಅನ್ನುವಂಥದ್ದು ಒಂದು ಮೈಂಡಲ್ಲಿ ನನಗಿತ್ತು, ಫಿಕ್ಸ್ ಆಗಿದೆ. ಆದ್ರೆ ಎಲ್ಲೋ ಕಲರ್ಸ್ ಕನ್ನಡ ಟೀಮ್ ಅವರು ನನ್ನ ಮನವೊಲಿಸೋದ್ರಲ್ಲಿ ಗೆದ್ದಿದ್ದಾರೆ ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಅದರಲ್ಲೂ ಸಹ ನಾನು ಬಿಗ್‌ಬಾಸ್ ಸೀಸನ್-12ನ್ನ ಮತ್ತೆ ವಾಪಸ್ ಬರೋದಕ್ಕೆ, ಈ ನಿರೂಪಣೆಯನ್ನ ಒಪ್ಕೊಳ್ಳೋದಕ್ಕೆ ಕಾರಣ ಸುಷ್ಮಾ ಅವರು, ಬಿಸ್ನೆಸ್ ಹೆಡ್, ಕಲರ್ಸ್ ಕನ್ನಡದ ಬಿಸ್ನೆಸ್ ಹೆಡ್ ಆದಂತಹ ಸುಷ್ಮಾ ಅವರು ಕಾರಣ ಆಗಿರುವಂಥದ್ದು. ಕೇವಲ ಅವ್ರಿಗೋಸ್ಕರ ಮಾತ್ರ ನಾನು ಒಪ್ಕೊಂಡಿರುವಂಥದ್ದು. ಮತ್ತೊಂದು ಕಲರ್ಸ್ ಕನ್ನಡ ಒಂದು ಟೀಮ್ ಏನಿತ್ತು, ಜೊತೆಗೆ ಬಿಗ್‌ಬಾಸ್ ಸೀಸನ್-12ಕ್ಕೆ ನಾನು ಏನಕ್ಕೆ ಒಪ್ಕೊಂಡಿರಲಿಲ್ಲ, ಏನಕ್ಕೆ ಬ್ಯಾಕ್ಔಟ್ ಆಗಿದ್ದೆ ಅನ್ನುವಂಥದ್ದು ಒಂದು ರೀಸನ್ ಕೊಟ್ಟಿದ್ದಾರೆ. ಏನಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು, ನಾನು ಏನಕ್ಕೆ ಸೀಸನ್ 12ನ್ನ ನಡ್ಸ್ಕೊಂಡು ಹೋಗೋದಿಲ್ಲ, ಸೀಸನ್ 11 ಮಾತ್ರ ನನಗೆ ಸಾಕು, ಇಲ್ಲಿವರೆಗೂ ನನಗೆ ಗೌರವ ಸಿಕ್ಕಿದೆ, ಪ್ರೀತಿ ಸಿಕ್ಕಿದೆ, ಇಷ್ಟು ಮಾತ್ರ ಸಾಕು ಅನ್ನುವಂಥದ್ದನ್ನ ಅವ್ರು ಹೇಳಿದ್ರು. ಆದ್ರೆ ಅಸಮಾಧಾನ ಏನಕ್ಕೆ ಇತ್ತು kiccha sudeep ಅನ್ನುವಂತಹ ಒಂದು ಪ್ರಶ್ನೆಗೆ ಅವ್ರು ಇವತ್ತು ಉತ್ತರ ಕೊಟ್ಟಿರುವಂಥದ್ದು. ಎಲ್ಲೋ ಕನ್ನಡಕ್ಕೆ ಪ್ರೀತಿ ಇರಬಹುದು, ಆದ್ಯತೆ ಇರಬಹುದು, kannada ಅನ್ನುವಂತಹ ಒಂದು ಏನ್ ಬ್ರ್ಯಾಂಡ್ ಇದೆ ಅದಕ್ಕೆ ಬಹಳಷ್ಟು ಕಡಿಮೆ ಆದ್ಯತೆ ಸಿಗ್ತಾ ಇತ್ತು. ಸೊ ನನ್ನ ಕಣ್ಣು ಮುಂದೆ ಆ ರೀತಿ ಆದ್ಯತೆ ಇರಬಹುದು.
ಗೌರವ ಇರ್ಬೋದು ನನ್ನ ಕಣ್ಣು ಮುಂದೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನು ಬ್ಯಾಕ್ಔಟ್ ಆಗುವಂತಹ ಒಂದು ನಿರ್ಧಾರ ತೆಗೆದುಕೊಳ್ಬೇಕಾಗಿತ್ತು. ಜೊತೆಗೆ ನನ್ನ ತಾಯಿ ಕೂಡ ಅಕಾಲಿಕವಾಗಿ ಮರಣ ಹೊಂದಿದ್ರು. ಈ ಸಂದರ್ಭದಲ್ಲೂ ಸಹ ನನಗೆ ಯಾವುದ್ರಲ್ಲೂ ಸಹ ಆಸಕ್ತಿ ಇರಲಿಲ್ಲ. ಬಿಗ್ ಬಾಸ್ ಸೀಸನೇ ನನಗೆ ಬೇಕಾಗಿರಲಿಲ್ಲ. ಶೋ ಹೋಸ್ಟ್ ಮಾಡುವಂತಹ ಒಂದು ಆಸಕ್ತಿ ನನ್ನಲ್ಲಿ ಹೋಗ್ಬಿಟ್ಟಿತ್ತು. ಡ್ರೆಸ್ ಕೋಡ್ ಸಹ ನಾನು ಹೇಗೆ ಬೇಕಂದ್ರೆ ಹಾಗೆ ಶೋ ಹೋಗುವಂತಹ ಒಂದು ಪರಿಸ್ಥಿತಿ ನನ್ನ ಮೈಂಡಿಗೆ ಬಂದ್ಬಿಟ್ಟಿತ್ತು. ಯಾವುದೇ ರೀತಿ ನನಗೆ ಇಂಟ್ರೆಸ್ಟ್ ಅನ್ನುವಂಥದ್ದೇ ಇರಲಿಲ್ಲ. ನನ್ನ ತಾಯಿ ಕೂಡ ಕಾರಣ ಆಗಿದ್ರು ಆ ಸಂದರ್ಭದಲ್ಲಿ ಅನ್ನುವಂಥದ್ದು. ಆದ್ರೆ ಇದೀಗ ಸುಷ್ಮಾ ಅವರ ಮನವೊಲಿಸೋ ರೀತಿ ಇರ್ಬೋದು, ಆ ಒಂದು ವ್ಯವಸ್ಥೆ ಈಗ ಸದ್ಯಕ್ಕೆ ಚೇಂಜ್ ಆಗಿರುವಂಥದ್ದು ಇರ್ಬೋದು, ಕಾರ್ಪೊರೇಟ್ ಇದ್ ಅಂತಹ ಒಂದು ವ್ಯವಸ್ಥೆ ಇರ್ಬೋದು, ಜೊತೆಗೆ ಒಂದಷ್ಟು ಕಂಡೀಷನ್ಸ್ ಅಪ್ಲೈ ಅನ್ನೋಕ್ಕಿಂತ ಹೆಚ್ಚಾಗಿ ಸಜೆಷನ್ ಅನ್ನುವಂಥದ್ದನ್ನ ನಾನು ಕೊಟ್ಟಿದ್ದೀನಿ. ನನ್ನ ಪ್ರತಿಯೊಂದು ಸಜೆಷನ್ ಏನಿತ್ತು ಅದನ್ನ ಅವರು ಅಂದ್ರೆ ಪರಿಗಣಿಸಿದ್ದಾರೆ ಅನ್ನುವಂಥದ್ದು ಅವ್ರು ಹೇಳಿರೋದು. ಮನೆ ಕಲರ್ಫುಲ್ ಆಗಿರುವಂಥದ್ದು, ಜೊತೆಗೆ ವಿವಾದಾತ್ಮಕ ಕಂಟೆಸ್ಟೆಂಟ್ಸ್ ಏನಾದರೂ ಬಂದ್ರೆ ಬರ್ಲಿ ಬಿಡಿ, ಪರವಾಗಿಲ್ಲ, ನಾನು ಹ್ಯಾಂಡಲ್ ಮಾಡ್ತೀನಿ, ಆ ಕೆಪಾಬಿಲಿಟಿ ನನಗೆ ಇದೆ ಅನ್ನುವಂಥದ್ದು. ಇನ್ನಷ್ಟು ಹುಚ್ಚರ ಸಂತೆ ಆಗುತ್ತಾ ಬಿಗ್ ಬಾಸ್, ಪರವಾಗಿಲ್ಲ ಆಗ್ಲಿ ಅನ್ನುವಂಥದ್ದನ್ನ, ಜೊತೆಗೆ ಟ್ರಬಲ್ ಮೇಕರ್ಸ್ ಯಾರಾದರೂ ಬಂದ್ರೂ ಸಹ ನನಗೆ ಹ್ಯಾಂಡಲ್ ಮಾಡುವಂತಹ ಕೆಪಾಸಿಟಿ ಇದೆ ಅನ್ನುವಂಥದ್ದು ಅವ್ರು ಹೇಳಿರುವಂಥದ್ದು. ಸುದೀರ್ಘವಾಗಿ ಬಿಗ್ ಬಾಸ್ 11 ಸೀಸನ್ಗಳನ್ನ ನಡೆಸಿರುವಂಥದ್ದು, ಏಕೈಕ ನಿರೂಪಣೆ ಮಾಡಿರುವಂಥದ್ದು ಅಂದ್ರೆ ಸುದೀಪ್ ಅವರು ಮಾತ್ರ. ಬೇರೆ ಬೇರೆ ಬಿಗ್ ಬಾಸ್ ಶೋಗಳು ಬೇರೆ ಭಾಷೆಗಳಲ್ಲಿ ನಾವು ನೋಡಿರಬಹುದು, ಬಾಲಿವುಡ್ ಇರ್ಬೋದು, ಟಾಲಿವುಡ್ ಇರ್ಬೋದು, ಕಾಲಿವುಡ್ ಇರ್ಬೋದು, ಎಲ್ಲದರಲ್ಲೂ ಸಹ ಎಲ್ಲ ಹೋಸ್ಟ್ಗಳು, ನಿರೂಪಕರು ಎಲ್ಲರೂ ಬದಲಾಗಿದ್ದಾರೆ. ಆದ್ರೆ ಕನ್ನಡದಲ್ಲಿ ಮಾತ್ರ ಸತತವಾಗಿ 11 ಸೀಸನ್ಗಳನ್ನ ನಡೆಸಿ ಈಗ 12ನೇ ಸೀಸನ್ಗೆ ಕಾಲಿಡ್ತಿರುವಂತಹ ಏಕೈಕ ನಿರೂಪಕ ಅಂತ ಹೇಳಿದ್ರೆ ಅದು kiccha sudeep ಅವರು. ಸೊ ಆ ಒಂದು ಗೌರವ ಇರ್ಬೋದು, ಪ್ರೀತಿ ಇರ್ಬೋದು, ಪ್ರೇಕ್ಷಕರು ನನಗೆ ಕೊಡ್ತಿದ್ದಾರೆ. ಹಾಗಾಗಿ ನಾನು ಈ ಸೀಸನ್ ಮುಂದುವರಿಸ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಹಾಗೂ ಅವರ ಫ್ಯಾನ್ಸ್ಗೆ ಖುಷಿ ಅಂತ ಹೇಳಿದ್ರೆ, ಒಂದ್ ಕಡೆ ನಿರೂಪಣೆ ಸೀಸನ್ 12 ನಾನು ಮಾಡ್ತಿದ್ದೀನಿ, ಅದು ಖುಷಿ. ಇನ್ನೊಂದು ಡಬಲ್ ಖುಷಿ ಏನಂತ ಹೇಳಿದ್ರೆ, ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ 15 ವರೆಗೂ, ಅಂದ್ರೆ ಇನ್ನೊಂದು 4 ಸೀಸನ್ ವರೆಗೂ ನಾನು ಈ ಕಾಂಟ್ರಾಕ್ಟ್ಗೆ ಸೈನ್ ಮಾಡಿದ್ದೀನಿ. ಸೊ ಹಾಗಾಗಿ ಖಚಿತವನ್ನ ಪಡಿಸಿರುವಂಥದ್ದು ಬಿಗ್ ಬಾಸ್ ಸೀಸನ್ ಕನ್ನಡದಲ್ಲಿ ಏನ್ 15 ಸೀಸನ್, ಇನ್ನೇನು 4 ಸೀಸನ್ ಮುಂದೆ ನಡೆಯುತ್ತೆ, ಅದರಲ್ಲೂ ಸಹ ನಿರೂಪಕರಾಗಿ kiccha sudeep ಅವರೇ ಮುಂದುವರಿಯುವಂಥದ್ದು. ಆದ್ರೆ ನೆಕ್ಸ್ಟ್ 15 ಆದ್ಮೇಲೆ 16 ಇಂದ ಯಾರು ಮುಂದುವರಿತಾರೆ ಅನ್ನುವಂಥ ಒಂದು ಪ್ರಶ್ನೆಗೂ ಸಹ ಸುದೀಪ್ ಅವರು ಉತ್ತರ ಕೊಟ್ಟಿರೋದು, ನಾನಿಲ್ಲ ಅಂದ್ರೆ ನನ್ನ ಜಾಗಕ್ಕೆ ಬೇರೆ ಯಾರಾದ್ರೂ ಬರಬಹುದು, ಸ್ವೀಕರಿಸ್ತೀನಿ. ಜೊತೆಗೆ ಆ ಜಾಗಕ್ಕೆ ಬಂದಾಗ ಅಲ್ಲಿ ಏನು ಹೋಸ್ಟ್ ಆಗಿ ಅವ್ರು ಏನಾದರೂ ತಪ್ಪು ಮಾಡಿದ್ರೆ ನಾನು ಇಮಿಡಿಯೇಟ್ ಆಗಿ ಕರೆ ಮಾಡಿ ಅವ್ರಿಗೆ ಸಜೆಸ್ಟ್ ಕೂಡ ಮಾಡ್ತೀನಿ, ಅಡ್ವೈಸ್ ಮಾಡ್ತೀನಿ. ಆಸ್ ಎ ಫ್ರೆಂಡ್ ಆಗಿ, ಬ್ರದರ್ ಆಗಿ ನಾನು ಅವ್ರಿಗೆ ಬಲವಾಗಿ ನಿಂತ್ಕೊಳ್ತೀನಿ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು Ram.
Yes, okay, thank you Keerthi ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದಿಷ್ಟು ಈವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.